ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು snacks recipe ಜೊತೆ ಬಂದಿದ್ದೀನಿ. ತುಂಬ ಈಸಿಯಾಗಿ ಸುಲಭವಾಗಿ ಈ snacks ಮಾಡಿ ಇಟ್ಕೋಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ crispy ಗರಿ ಗರಿಯಾಗಿ ಈ snacks ಮಾಡಿಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ. ಆಮೇಲೆ ಟೀ ಕುಡಿಯುವಾಗ ಎತ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ಥರ ಏನೇನು ಹಾಕಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಎಷ್ಟು ರೌಂಡಾಗಿ ಮಾಡಿದ್ದೀನಿ ಅಂದರೆ ಇದನ್ನು ಯಾವುದರಿಂದನೂ ಕಟ್ ಮಾಡಿಲ್ಲ ನಾನು, ನಾನು ಕೈಯಿಂದನೂ ಒತ್ತಿಲ್ಲ, ಆಮೇಲೆ ಲಟ್ಟಣಿಗೆಯಿಂದನೂ ಲಟ್ಸಿಲ್ಲ, ಹಾಗೆ ಮಾಡಿದ್ದೀನಿ. ಏನೇನು ಹಾಕಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಚಿಲ್ಲಿ ಫ್ಲೇಕ್ಸು, ಆಮೇಲೆ ಕಸೂರಿ ಮೇಥಿ, ಕರಿಬೇವಿನ ಸೊಪ್ಪು, ಉಪ್ಪು ತಗೊಂಡಿದ್ದೀನಿ. ಇಲ್ಲಿ ಬಿಳಿ ಎಳ್ಳು, ಕಪ್ಪೆಳ್ಳು, ಜೀರಿಗೆ, ಅಜ್ವೈನ, ಅಚ್ಚ ಖಾರದ ಪುಡಿ, ಆಮೇಲೆ ಕರಿಮೆಣಸು ಪೌಡ್ರು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಕಪ್ಪಿಂದ ಚಿಕ್ಕ ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಆಮೇಲೆ ಅರ್ಧ ಕಪ್ ಆಗೋಷ್ಟು ನಂದು ಕಡಲೆ ಬೀಜದ ಪೌಡ್ರು ಇದೆ. ಅದು ನೀವು ಬೇಕಾದರೆ ತರಿ ತರಿಯಾಗಿ ರುಬ್ಕೋಬೋದು. ನಾನು ಸ್ವಲ್ಪ ನುಣ್ಣಗೆ ಮಾಡಿದ್ದೀನಿ. ಒಂದು ಕಪ್ಪು ಅಕ್ಕಿ ಹಿಟ್ಟು, ಅದಕ್ಕಿಂತ ಸ್ವಲ್ಪ ಕಮ್ಮಿ ಚಿಕ್ಕ ಕಪ್ಪಿಂದ ಕಡಲೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಅರ್ಧ ಕಪ್ಪು ಕಡಲೆ ಬೀಜದ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇದು ನೆನೆಸಿಟ್ಟಿರೋ ಹೆಸರು ಬೇಳೆನ ಇದಕ್ಕೆ ಹಾಕೋತಾ ಇದ್ದೀನಿ. ಎಷ್ಟು ಒಂದು ಕಪ್ಪಿಂದ ಕಮ್ಮಿ ಇದೆ ಸ್ವಲ್ಪ. ಆಮೇಲೆ ಇಲ್ಲಿ ಮಸಾಲೆನ ಹಾಕೋತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡ್ರು, ಅಜ್ವಾಯಿನ್, ಓಂಕಾಳು, ಆಮೇಲೆ ಪೇಪರ್ ಪೌಡ್ರು ಎಲ್ಲ ಇತ್ತಲ್ಲ ಅದನ್ನು ಹಾಕ್ಕೊಂಡು ಇಲ್ಲಿ ಚಿಲ್ಲಿ ಫ್ಲೇಕ್ಸು, ಕಸೂರಿ ಮೇಥಿ, ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪನ್ನ ಹಾಕಿ ಇದಕ್ಕೆ ಬಿಸಿ ಆಗಿರೋ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಈ ಥರ ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಸುಲಭವಾಗಿ ಈಜಿ ಕಮ್ಮಿ ಸಮಯದಲ್ಲಿ ಈ snacks ರೆಡಿ ಆಗುತ್ತೆ. ನಾನು ಮಾಡ್ತಾ ಇರೋದು ಇವತ್ತು ನಿಬ್ಬಟ್ಟು. ನಿಬ್ಬಟ್ಟು ಮಾಡೋಕ್ಕೆ ತುಂಬ ಕಷ್ಟ ಅಂತ ಅನ್ನೋರು ಈ ಥರ ಮಾಡಿ ಇಟ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತಂತ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ ನೋಡಿ. ಇದನ್ನು ನೀರು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಡೋನ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು, ತುಂಬ ಮೆತ್ತಗೆ ಮಾಡ್ಕೋಬಾರ್ದು, ಗಟ್ಟಿಯಾಗಿ ಕಲಿಸ್ಕೋಬೇಕು. ಕಲಸಿ ಇಟ್ಟಿದ್ದೀನಿ ನೋಡಿ. ಇಲ್ಲಿ ನಾನು ಉಪ್ಪು ಕವರ್ ಈ ಬರುತ್ತಲ್ಲ, ಆ ಉಪ್ಪು ಕವರ್ನ ಈ ಥರ ನಾನು ಸ್ಕ್ವೇರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಥರ ಉಂಡೆ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಎಣ್ಣೆನೂ ಬಿಸಿ ಆಗುತ್ತೆ ಚೆನ್ನಾಗಿ. ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಹಂಗೆ ಒತ್ತಿ ಒತ್ತಿ ನಾವು ಫ್ರೈ ಮಾಡ್ಕೋಬೋದು, ತುಂಬ ಈಸಿ ಆಗ್ಬಿಡುತ್ತೆ. ನನಗಂತೂ ತುಂಬ ಈಸಿ ಅನ್ನಿಸ್ತು ಇದು ಮಾಡೋದು. ಈ ಥರ ಉಂಡೆನ ಮಾಡಿ ಇಟ್ಕೊಂಡೆ ನೋಡಿ ನಾನು ಈ ಥರ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಪೇಪರ್ ತೊಗೊಂಡು ಪೇಪರಲ್ಲಿ ಎಣ್ಣೆ ಹಚ್ಕೊಂಡಿದ್ದೀನಿ. ಎರಡೂ ಪೇಪರ್ಗೆ ಎಣ್ಣೆ ಹಚ್ಕೊಂಡಿದ್ದೀನಿ ನೋಡಿ. ಹಚ್ಕೊಂಡು ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಮೇಲೆ ಯಾವ ಥರ ಅನ್ನಿಸ್ತು ಈ ರೆಸಿಪಿ ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. Thank you. ಈಗ ಬನ್ನಿ ಮಾಡೋಣ. ನೋಡಿ, ಒಂದು ಉಂಡೆನ ತಗೊಂಡು ಈ ಥರ ಇಟ್ಬಿಟ್ಟು ಇದಕ್ಕೆ ಮೇಲ್ಗಡೆ ಪೇಪರ್ ಇಟ್ಟು ನೋಡಿ, ಈ ಪ್ಲೇಟಿಂದ ಒತ್ತಿರೋದು ನಾನು. ನಿಮ್ಗೆ ಹೇಳಿದೆ ಅಲ್ವಾ, ನಾನು ಯಾವ ಕೈಯಿಂದನೂ ತಟ್ಟಿಲ್ಲ, ಆಮೇಲೆ ಲಟ್ಟಣಿಗೆಯಿಂದನೂ ಲಟ್ಸಿಲ್ಲ ಅಂತ. ಇಲ್ಲಿ ನೋಡಿ ಎಷ್ಟು ರೌಂಡಾಗಿ ಬಂದಿದೆ ನೋಡಿ. ಅಷ್ಟು ಸುಲಭವಾಗಿ ಇದನ್ನು ನಾವು ಈಸಿಯಾಗಿ ಈ ಸ್ನ್ಯಾಕ್ಸ್ ಮಾಡಿ ನಿಬ್ಬಟ್ಟು ಇಟ್ಕೊಂಡ್ರೆ ಎಷ್ಟು ರುಚಿಯಾಗಿ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಇದು ನೋಡಿ, ಒಂದು ನಾಲ್ಕು ಈ ಥರ ನಾನು ಮಾಡಿ ಇಟ್ಕೋತೀನಿ. ಆಮೇಲೆ ಹಂಗೆ ಹಂಗೆ ಎಣ್ಣೆ ಬಿಸಿಯಾಗಿತ್ತು ನಾನು ಒತ್ತು ತನಕ ಹಾಕಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು, ಎಲ್ಲರಿಗೂ ಇಷ್ಟ ಆಯಿತು ನಮ್ಮ ಮನೇಲಿ ಈ ನಿಬ್ಬಟ್ಟು. ಆಮೇಲೆ ನಿಬ್ಬಟ್ಟು ಮಾಡೋದು ತುಂಬ ವೆರೈಟಿ ಇದೆ, ಆದರೆ ನಾನು ಈ ಥರ ಮಾಡಿದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ನನಗೆ ತಿಳಿಸಿ ಫ್ರೆಂಡ್ಸ್ ಕಮೆಂಟ್ ಬಾಕ್ಸಲ್ಲಿ. ನಿಮಗೆ ಇಷ್ಟ ಆದರೂ ಇಷ್ಟ ಆಗಲಿಲ್ಲ ಅಂದ್ರೂ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you. ಇಲ್ಲಿ ನೋಡಿ, ಈ ಥರ ನಾವು ಲೋ ಫ್ಲೇಮಲ್ಲೇ ಎಣ್ಣೆ ಸ್ವಲ್ಪ ಜಾಸ್ತಿ ಬಿಸಿ ಮಾಡಬಾರ್ದು, ಯಾಕಂದರೆ ಲೋ ಫ್ಲೇಮಲ್ಲಿ ನಾವು ಹೈ ಫ್ಲೇಮ್ ಇಟ್ಟು ನಾವು ಇದನ್ನು ಫ್ರೈ ಮಾಡಿದ್ರೆ ಒಳಗಡೆ ಕ್ರಿಸ್ಪಿಯಾಗಿ ಅನಿಸಲ್ಲ ನಮಗೆ. ಲೋ ಫ್ಲೇಮಲ್ಲಿ ಈ ಎಣ್ಣೆ ಬಿಸಿ ಮಾಡಿ ನಾವು ಫ್ರೈ ಮಾಡಿ ಮಾಡಿದ್ರೆ ಇದು ತುಂಬ ಕ್ರಿಸ್ಪಿಯಾಗಿ ಇರುತ್ತೆ, ಇಲ್ಲಾಂದರೆ ಮೆತ್ತಗಾಗ್ಬಿಡ್ತವೆ. ಈ ಥರ ನೀವು ಮಾಡಿ ನೋಡಿ. ಸುಲಭವಾಗಿ ಇಷ್ಟು ಹಿಟ್ಟಿಗೆ ನಾನು ಇಷ್ಟೊಂದು ನಿಬ್ಬಟ್ಟು ಮಾಡಿದ್ದೀನಿ, ರೆಡಿಯಾಗಿದೆ ನಂದು. ಆಮೇಲೆ ನೀವು ಯಾವ ಥರ ಮಾಡ್ತೀರಾ ನಿಬ್ಬಟ್ಟು, ನಂದು ಮಾಡಿರೋ ಈ ರೆಸಿಪಿಲಿ ಏನಾದ್ರು ಹೆಚ್ಚು ಕಡಿಮೆ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಕ್ರಿಸ್ಪಿಯಾಗಿ ಈ ನಿಬ್ಬಟ್ಟು ರೆಡಿ ಆಗುತ್ತೆ. ನಾನು ಮಾಡಿರೋ ಮೆಥಡಲ್ಲಿ ಏನಾದ್ರು ಹೆಚ್ಚು ಕಡಿಮೆ ವ್ಯತ್ಯಾಸ ಇದ್ದರೆ ನನಗೆ ತಿಳಿಸ್ಬೋದು ನೀವು. ಯಾಕಂದರೆ ನಾವು ಒಬ್ಬರಿಂದ ಒಬ್ಬರು ಕಲೀತಾ ಇರ್ತೀವಿ ಅಲ್ವಾ, ಒಬ್ಬೊಬ್ರದ್ದು ಒಂದೊಂದು ಮಾಡೋದು ಇದು ರೆಸಿಪಿ ಎಲ್ಲ ಚೇಂಜ್ ಇರುತ್ತೆ. ನಾನು ಈ ಥರ ಮಾಡಿದ್ದೆ, ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಸ್ನ್ಯಾಕ್ಸ್ ತುಂಬ ರುಚಿಯಾಗಿತ್ತು. ನಾನಂತೂ ಇದಕ್ಕೆ ಕಸೂರಿ ಮೇಥಿ ಹಾಕಿದ್ದೀನಲ್ಲ, ಇದರ ಫ್ಲೇವರು ತುಂಬ ಚೆನ್ನಾಗಿತ್ತು ಈ ಸ್ನ್ಯಾಕ್ಸಲ್ಲಿ, ನಿಬ್ಬಟ್ಟಲ್ಲಿ. ಗರಿ ಗರಿಯಾಗಿ ಸ್ನ್ಯಾಕ್ಸ್ ರೆಡಿಯಾಗಿದೆ. ಮಾಡಿ ಎಂಜಾಯ್ ಮಾಡಿ ತಿನ್ನಿ, ಎಲ್ಲರಿಗೂ ತಿನ್ನಿಸಿ ಮನೇಲಿ. Thank you for watching my video. Bye, take care. ಸಿಗೋಣ ಇನ್ನೊಂದು ರೆಸಿಪಿ ಜೊತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.